ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಗುರುಮಂತ್ರ ಅಂತ. ಗುರುಮಂತ್ರ ಅಂತಂದರೆ ಮನೇಲಿ ಕೆಲವೊಂದು ನೆಗೆಟಿವು ಅಥವಾ ಕೆಲವೊಂದು ತೊಂದರೆಗಳು, ಕೆಲವು ಮನೇಲಿ ಶಾಂತಿ ಇರಲ್ಲ, ಎನಿ ಟೈಮ್ ಜಗಳಗಳು, ಮನೇಲಿ ನೆಮ್ಮದಿ ಅನ್ನೋದಿರಲ್ಲ. ಎಷ್ಟು ದುಡ್ಡು ತಂದರೂ ಸಾಲಲ್ಲ ಸಾಲಲ್ಲ, ಸಾಲ ಮಾಡ್ತಾನೇ ಇರಬೇಕು. ಎಷ್ಟು ಸಾಲ ಮಾಡಿದ್ರು ಕೂಡ ತೀರಲ್ಲ, ಅದು ತೀರ್ಸೋಕ್ಕೆ ಮಾರ್ಗ ಇರಲ್ಲ. ಏನಪ್ಪ ನಾವು ಮಾಡಬೇಕು? ಸಾಕಷ್ಟು ಜನ ಇದ್ರದ್ದು ಒಂದು ಪ್ರಶ್ನೆ ನನಗೆ ಹೇಳ್ತಾ ಇರ್ತಾರೆ. ದುಡಿತಾ ಇರ್ತೀವಿ, ಏನೂ ಆಗ್ತಾಯಿಲ್ಲ ಮನೇಲಿ, ಆ ಮನೆಗೆ ಯಾಕೋ ನಮ್ಮ ಮನೆಯೇ ಏಳಿಗೆ ಆಗ್ತಿಲ್ವೋ ಏನೋ ನಮಗೆ ಗೊತ್ತಿಲ್ಲ, ಮನೇಲಿ ಏನೋ ತೊಂದರೆ ಇದೆಯಾ ಅಥವಾ ನಮಗೆ ಏನಾದ್ರು ಯಾರು ಮಾಡಿಸಿದಾರಾ ಅಂತಂದ್ಬಿಟ್ಟು ಸಾಕಷ್ಟು ಜನ ನಮಗೆ ಕೇಳ್ತಿರ್ತೀರ. ಹಂಗಾಗಿ ನಿಮ್ಮ ಒಂದು ಪ್ರಶ್ನೆಗೆ ನಾನು ಇಲ್ಲೊಂದು ಉತ್ತರ ನಿಮಗೆ ಕೊಡ್ತಾ ಇದ್ದೀನಿ. ಇದಕ್ಕೆಲ್ಲ ಏನು ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದೇ ಇಲ್ಲೊಂದು ಉತ್ತರ ನಿಮಗೆ. ಬಾಂಧವರೇ, ಇದಕ್ಕೆ ನಾವು ಒಂದು ಸಿದ್ಧಿ ದಿವಸ ನಾವು ತಗೋಬೇಕು. ಇಲ್ಲಿ ನಿಮಗೆ ಕೊಟ್ಟಿರೋದು ಯಂತ್ರ, ಮಂತ್ರ ಕೂಡ ಇರುತ್ತೆ. ನಾನು ನೆಕ್ಸ್ಟ್ ಇದರಲ್ಲಿ ನಾನು ಕೊಡ್ತೀನಿ, ಇಲ್ಲ ಇದರಲ್ಲೇ ಸಾಧ್ಯ ಆದರೆ ಕೂಡ ಕೊಡ್ತೀನಿ ನಾನು, ನೋಡ್ಕೊಳ್ಳಿ. ಹೀಗಿದು ಯಂತ್ರನ, ಈ ಯಂತ್ರನ ನೀವು ಏನು ಮಾಡಬೇಕು, ಮೊದಲು ಒಂದು ತಗಡು ಗೊತ್ತಲ್ವ ಮಾಮೂಲಿಯಾಗಿ, ಆ ತಗಡು ತಗೋಬೇಕು. ತಗಡು ತಗೊಂಡು ಆ ತಗಡು ಮೇಲೆ ನೀವು ವಿಭೂತಿನಲ್ಲಿ ಬರಿಬೇಕು. ನಾವೇ ಬೇರೆ ದಿವಸ ಹೇಳ್ತೀವಿ ಅಷ್ಟಗಂಧ ಶಿವಾಷ್ಟಕ ಅದು ಇದು ಅಂತೆಲ್ಲ ಹೇಳ್ತಿದ್ವಿ. ಇದನ್ನು ವಿಭೂತಿಲಿ ಕಲಿಸ್ಕೊಂಡು ವಿಭೂತಿಲಿ ಬರಿಬೇಕು ನೀವು. ಇದು ಎಲ್ಲೆಲ್ಲಿ ಒಂದು ಡಾಟ್ಸ್ ಇದೆ ನೋಡಿ, ನಿಮಗೆ ಕಾಣ್ತಾ ಇದೆಯಾ? ಸಣ್ಣ ಸಣ್ಣದಾಗಿ ಡಾಟ್ಸ್ ಕಾಣ್ತಾ ಇದೆ ನೋಡಿ, ಈ ರೀತಿ ಈ ಡಾಟ್ಸ್ ಏನಿದೆ ಇಲ್ಲಿ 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 ಈ ರೀತಿ ಇದೆಲ್ಲ ಡಾಟ್ಸ್. ಇದು ಡಾಟ್ಸ್ ಏನಕ್ಕೆ ಮಾಡಿದ್ದಾರೆ ಅಂದರೆ, ಒಂದು ಸಣ್ಣ ಸಣ್ಣ ಕುಡಿಕೆಗಳು ತೊಗೋಬೇಕು. ಸಣ್ಣ ಸಣ್ಣ ಕುಡಿಕೆಗಳು ತೊಗೊಂಡು ಆ ಕುಡಿಕೆಗಳಲ್ಲಿ ಕೆಲವೊಂದು ಮೂಲಿಕೆಗಳನ್ನ ಹಾಕಬೇಕು. ಯಾಕೆಂದರೆ ಇಲ್ಲಿ ನಾನು ಏನಾಗ್ತಾಯಿದೆ, ನಾನು ಪೂರ್ತಿಯಾಗಿ ಕೊಡ್ತಾ ಇರೋದ್ರಿಂದ ಜನ ಸಿಕ್ಕಾಪಟ್ಟೆ ದುಡ್ಡುಗಳಿಗೆ ಹೆಂಗೆ ಬೇಕೋ ಹಂಗೆ ರೇಟ್ ಹೇಳ್ಕೊಂಡು ಮಾಡ್ತಾಯಿದ್ದಾರೆ. ನಂಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇರ್ತಾರೆ. ಹಂಗಾಗಿ ಅನಿಸ್ತಾ ಇದೆ ಈಗ ನಾನು ಜಾಸ್ತಿ ಪೂರ್ತಿಯಾಗಿ ಕೊಡಬಾರ್ದು ಅನ್ನಿಸ್ಬಿಟ್ಟು ಬೇಜಾರಾಗಿದೆ ನನಗೆ. ಯಾಕೆಂದರೆ ಇವರು ಅಲ್ಲಿ ಆಗೋದು ಒಂದಿಷ್ಟು ದುಡ್ಡಿಗೆ ಇವರು ಲಕ್ಷಾಂತರ ರೂಪಾಯಿ ಹೇಳ್ಕೊಂಡು ತಗೊಳ್ತಾ ಇದ್ದಾರೆ ಅಂತ ನನಗೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಹಿಂಗೆ ಮಾಡಿದ್ವಿ, ಇಷ್ಟು ತೊಗೊಳ್ತಿದ್ದಾರೆ, ನಿಮ್ಮದೇ ಅದು ನೋಡ್ಕೊಂಡು ನಿಮ್ಮದೇ ಮಾಡಿರೋದಮ್ಮ, ನಮಗೆ ಗೊತ್ತಾಯಿತು, ಆದರೆ ಇಷ್ಟಿಷ್ಟು ತೊಗೊತಾ ಇದ್ದಾರೆ ಅಂತಂದ್ಬಿಟ್ಟು ನನಗೆ ಬೇಜಾರು. ಏನಕ್ಕೆ ಇವರು ಇಷ್ಟು ಥರ ಮಾಡ್ತಾಯಿದ್ದಾರೆ? ಫ್ರೀಯಾಗಿ ತೊಗೊಂಡ್ರೆ, ವಿದ್ಯೆ ತೊಗೊಂಡಿರೋದೇ ಫ್ರೀಯಾಗಿ, ಅದರೊಳಗೆ ಬೇರೆ ಇವರು ಹಣಕ್ಕಾಗಿ ಅದನ್ನು ಮಾರ್ಕೊಳ್ತಾ ಇದ್ದಾರೆ. ತಗೊಳ್ಳಿ, ಕಷ್ಟಪಟ್ಟಿದ್ದಾರೆ, ಆ ಒಂದು ಸಿದ್ಧನೆ ಮಾಡ್ಕೊಂಡಿದ್ದಾರೆ, ಕೆಲವೊಂದು ವಸ್ತುಗಳು ಹಾಕ್ತಾರೆ, ಅದನ್ನು ಅವ್ರು ತಂದಿರ್ತಾರೆ, ಆಯಿತು ತಗೊಳ್ಳಿ. ಅದೇ ಅದಕ್ಕೇನಾದ್ರು ಒಂದು ಇರುತ್ತೆ. ದುರಾಸೆ ಪಡ್ಕೊಂಡು ಒಂದೇ ಸರಿ ಬೆಳೆದ್ಬಿಡ್ಬೇಕು, ಒಂದೇ ಸರಿ ಬಾಚಿ ಗುಡ್ಡಾಕೊಂಡು ಹೋಗ್ಬೇಕು ನಾನು ಅಂತ ಮಾಡಿಕೊಂಡ್ರೆ ಇದು ಆದಷ್ಟು ಬೇಗ ನಿಮ್ಮ ಹತ್ರ ನಿಲ್ಲಲ್ಲ. ಎಲ್ಲ ಏನು ಪಡೆದಿದ್ದೀರಾ ಅಷ್ಟು ಬೇಗ ನೆಲ ಸಮ ಆಗೋಗುತ್ತೆ. ಇದು 100% ಗ್ಯಾರಂಟಿ. ಯಾವತ್ತು ದುರಾಸೆ ಇಟ್ಕೋಬೇಡಿ.
ಆಸೆ ಎಲ್ಲರಿಗೂ ಇರುತ್ತೆ, ಆಸೆ ಇಟ್ಕೊಳ್ಳಿ, ಅದು ಬದುಕಬೇಕು ಅನ್ನೋದು ಆಸೆ ಇರುತ್ತೆ. ಅಂದರೆ ದುರಾಸೆ ಯಾವಾಗ ಬರುತ್ತೆ, ಆಸೆ ಮೀರಿದ್ರು ದುರಾಸೆ ಏನು ಬರುತ್ತೆ, ಅವತ್ತೇನಾಗುತ್ತೆ ನಿಮಗೆ, ಆ ಸಮಯ ಎಷ್ಟು ದಿನ ಚೆನ್ನಾಗಿರುತ್ತೋ ಅಷ್ಟು ದಿನದ ತನಕ ಚೆನ್ನಾಗಿರುತ್ತೆ. ಆಮೇಲೆ ಏನಾಗುತ್ತೆ, ಆ ಸ್ವಾಮಿ ಆ ಶನಿ ಮಹಾತ್ಮ ವಕ್ಕರಿಸ್ಕೊಂಡಾಗ ಏನಾಗುತ್ತೆ, ಹುಡ್ಕೊಂಬಂದು ಹೊಡಿತಾನೆ, ಕರ್ಮ ಬಿಡಲ್ಲ ನಿಮ್ಮನ್ನು ಅನ್ನೋದಕ್ಕೆ ಅವನೇನು ಮಾಡ್ತಾನೆ, ಅಲ್ಲಿ ಸಾಕ್ಷಿ ತೋರಿಸ್ತಾನೆ. ಇದೇ ಕೆಲವು ದೇವಸ್ಥಾನಗಳಲ್ಲಿ ಆಗಿರೋವಂಥದ್ದೆಲ್ಲ ಹೇಳ್ತಾರೆ, ಇಲ್ಲಮ್ಮ ನಾವು ಧರ್ಮವಾಗೇ ಮಾಡ್ತಿದ್ವಿ, ನಾವು ಕಾಸು ಕೊಟ್ಟು ಕಳಿಸ್ತಾ ಇದ್ವಿ, ಅವ್ರು ಚಾರ್ಜ್ ಇಲ್ಲ ಅಂದರೆ ಕೊಟ್ಟು ಕಳಿಸ್ತಿದ್ವಿ, ಊಟ ಹಾಕ್ತಿದ್ವಿ, ಇವೆಲ್ಲ ನಾವು ನೋಡಿರೋ ಅಂಥದ್ದೇ. ಯಾರ್ಯಾರು ಏನೇನು ಇದೆ ಅಂತ ದೇವಸ್ಥಾನಗಳು ಯಾವತ್ತೂ ಅವು ಹಳ್ಳ ಹಿಡಿಯಲ್ಲ. ಅಲ್ಲಿ ಧರ್ಮ ಹೋಗಿ ಆಗ್ತಾ ಇರುವಂಥ ದೇವಸ್ಥಾನ ಯಾವತ್ತೂ ಹಳ್ಳ ಹಿಡಿಯಲ್ಲ. ಈ ಯಾವಾಗಲ ಹಣದ್ದು ಮೇಲೆ ಹುಚ್ಚಿಡಿದು ಹಣಕ್ಕಾಗಿ ಅಲ್ಲಿ ಪ್ರತಿಯೊಂದಕ್ಕೂ ಹಣ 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 ಅಂತ ಯಾವಾಗ ಶೋಷಣೆ ಮಾಡಿ ಬಡವ್ರನ್ನ ಹೀರ್ಕೊಂಡು ತಿಂತಾರೋ ಅಲ್ಲೇನಾಗುತ್ತೆ ನಿಮಗೆ ಭಯ, ಜಯ ಇರೋ ತನಕ ಭಯ ಇರಲ್ಲ. ಜಯ ಎಷ್ಟು ದಿನ ಇರುತ್ತೆ ಮನುಷ್ಯನಿಗೆ, ಅದು ಕೆಳಕಿಳೀತು ಮಹಾತ್ಮ ಒಕ್ಕರ್ಸ್ಕೊಂಡ ನಿಮಗೆ ಅಂದರೆ ಅದು 100ರಷ್ಟು ಕಳ್ಕೊಂಡು ಬೀದಿಗೆ ಬಂದುಬಿಡ್ತೀರ. ಇದು ನಿಜವಾದ ಮಾತು. ಯಾಕೆಂದರೆ ಎಲ್ಲೇ ಆಗಲಿ ಯಾವುದೇ ಒಂದು ವಿದ್ಯೆನ ಈ ರೀತಿ ಎಲ್ಲ ಒಂದು ದುರುಪಯೋಗ ಪಡಿಸ್ಕೋಬಾರ್ದು. ಉಪಯೋಗ ಪಡಿಸ್ಕೊ ಅದಕ್ಕೆ ಇವ್ರು 10 ಪೈಸಾ ಕೊಡ್ತಾ ಇಲ್ಲ, ಆದರೂ ಇದನ್ನು ಬೇರೆಯವ್ರ ಕಡೆಯಿಂದ ಭಾಳ ಜನ ತೊಗೊಳ್ತಾ ಇದ್ದೀರಾ. ನನಗೆ ಸಾಕಷ್ಟು ಕಂಪ್ಲೇಂಟ್ ಬರ್ತಾ ಇದೆ. ನಾನು ಈ ಚಾನಲಲ್ಲೂ ಹೇಳ್ತಾ ಇದ್ದೀನಿ, ಆ ಚಾನಲಲ್ಲಿ ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಜನ ಮಾಡ್ತಾರೆ. ಈ ಚಾನಲಿಗಿಂತ ಆ ಚಾನಲಲ್ಲಿ ಅಂದರೆ ಲಕ್ಷ ಚಾನಲ್ ಇರೋರು ಜನಗಳು ಭಾಳ ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ, ಭಾಳ ಜನನೇ ಮಾಡ್ಕೊಳ್ತಿದ್ದಾರೆ. ಅದನ್ನು ಆ ರೀತಿ ಮಾಡ್ಕೋಬೇಡಿ. ಅದು ಯಾವತ್ತಿದ್ರು ನಿಮ್ಗೆ ಕಟ್ಟಿಟ್ಬಿಟ್ಟು ತಿರ್ಗಾ ನೀವು ಅಂತೀರ ನನ್ನ ಮತ್ತೆ ನನ್ನ ದೇವಸ್ಥಾನ ಹಿಂಗಾಗೋಯ್ತು, ಮೂಲೆ ಗುಂಪಾಗೋಯ್ತು. ಯಾಕಂದರೆ ಅಲ್ಲಿ ನಡೀತಿರೋ ಅನಾಚಾರಕ್ಕೆ, ಅನಾಚಾರ ಮಾಡ್ತಿರೋದ್ರಿಂದ ಅಲ್ಲಿ ಮೂಲೆ ಗುಂಪಾಗಿದೆ ಅಲ್ವಾ. ದೇವ್ರುಗಳ್ನ ಬೈತೀರ, ದೇವ್ರು ಬಿಟ್ಟು ಏನಕ್ಕೆ ಹೋಗ್ತಾ, ಅನಾಚಾರ ಜಾಸ್ತಿ ಆದ್ರೆ ದೇವಸ್ಥಾನ ಆ ದೇವ್ರು ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ಇದು ಇರುತ್ತೆ, ಇರಲಿ, ಇದು ನಿಮಗೆ ಸೇರಿದ್ದದು. ಇದನ್ನು ಒಂದು ಚಿಕ್ಕ ಚಿಕ್ಕ ಒಂದು ಅಲ್ಲಿ ಎಷ್ಟು ಡಾಟ್ಸ್ಗಳಿದ್ರೆ ಲೆಕ್ಕ ಹಾಕ್ಕೊಳ್ಳಿ, ಎಷ್ಟು ಇದ್ದಾವೆ ನೋಡ್ಕೊಳ್ಳಿ. 4, 4, 7, 8, 9, 17, ಹೆಚ್ಚು ಕಮ್ಮಿ 17 ಕುಡಿಕೆಗಳು ತೊಗೋಬೇಕು. ಅಲ್ಲಿ ಎಷ್ಟು ಡಾಟ್ಸ್ ಕಪ್ಪು ಕಪ್ಪುದು ಏನು ಡಾಟ್ಸ್ ಇದೆ ನಾನು ನೋಡಿ ಎಷ್ಟು ಬಿಡುವಾಗಿ ಹೇಳಿ ತೋರಿಸ್ತಾ ಇದ್ದೀನಿ. ಮತ್ತು ಮಧ್ಯದಲ್ಲಿ ಒಂದಿದೆ, ಇಷ್ಟನ್ನು ತಗೋಬೇಕು. ಅಷ್ಟು ಸಣ್ಣ ಸುಣ್ಣ ಕುಡಿಕೆಗಳು ತೊಗೊಂಡು ಅದರಲ್ಲಿ ಕೆಲವೊಂದು ಮೂಲಿಕೆಗಳು ಹಾಕ್ಬೇಕು. ಇಲ್ಲ ನಾನು ಮೂಲಿಕೆಗಳು ಹೇಳ್ತಾನೆ ಇಲ್ಲ, ಯಾಕೆಂದರೆ ಈ ರೀತಿ ಆದಾಗ ನಾನು ಹೇಳಿ ಆ ಜನಗಳನ್ನ ಶೋಷಣೆ ಮಾಡೋಕ್ಕೆ ಆದಂಗೆ ಆಗುತ್ತೆ. ನನಗೆ ಹೇಳೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಯಾಕೆ ಕೊಟ್ಟ ಮೇಲೆ ನಾನು ಹೇಳಬೇಕು, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಕೆಲವೊಂದು ಅರಿಶಿನ, ಕುಂಕುಮ, ಹೂವು, ಭತ್ತದ ಹರಳು, ದರ್ಬೆ, ಇನ್ನು ಈ ರೀತಿಯಾಗಿ ಕೆಲವೊಂದು ವಸ್ತುಗಳನ್ನ ಹಾಕಬೇಕು. ಈ ಮಧ್ಯದಲ್ಲಿ ಏನು ತ್ರಿಕೋಣ ಇದೆಯಲ್ಲ, ತ್ರಿಕೋಣಾಕಾರ ಮಧ್ಯದಲ್ಲಿ ಇದೆ ನೋಡಿ, ಈ ತ್ರಿಕೋಣಾಕಾರ ಬರೆದು ಮಧ್ಯದಲ್ಲಿ ಒಂದು ಹಾಕ್ಸಿದೆ, ಅಲ್ಲೂ ಒಂದು ಇಡಬೇಕು. ಮತ್ತು ಇನ್ನು ಕೊನೆಯದಾಗಿ ಏನು ಉಳಿದಿದೆಯಲ್ಲ 4 ಕಡೆ ನೋಡಿ ಸುತ್ತು ಏನಿದೆ ಅಲ್ಲಿ ಪೂರ್ತಿ ಒಂದೊಂದಾಗಿ ಇಡಬೇಕು. ಹಾಕ್ಬಿಟ್ಟು ಇದನ್ನು ಈ ಗುಗ್ಗುಳ ಅಂತ ಗೊತ್ತಲ್ವ, ಆ ಗುಗ್ಗುಳದಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದು ಗುಗ್ಗುಳ ಹಾಕಿ ಪೂಜೆ ಮಾಡಿ ಅದಕ್ಕೆ ಮಂತ್ರದಿಂದ ಹೋಮ ಮಾಡಬೇಕು. ಸುಮ್ಮನೆ ಅದೆಲ್ಲ ಮಾಡಿ ಇಟ್ಬಿಡಲ್ಲ, ಅದಕ್ಕೊಂದು ಹೋಮ ಪುಟ್ಟದಾಗ ಹೋಮ ಮಾಡಿ ಅನಂತರ ಈ ಹೋಮ ಮಾಡ್ತೀರಲ್ವ, ಇದು ಹಾಕಿ ಈ ಅಕ್ಕಿ ತೌಡು ಕೆಲವೊಂದು ಇದೆಲ್ಲ ಹಿಟ್ಟು ಮಡಕೆಗಳೆಲ್ಲ ಫಸ್ಟ್ ಇಡಬೇಕು. ಇಟ್ಟು ಆ ಒಂದು ತೌಡು ಅಕ್ಕಿ ತೌಡಿನಲ್ಲಿ ಒಂದು ಗುಗ್ಗುಳ ಹಾಕಿಬಿಟ್ಟು ಅದ್ರ ಮೇಲೆ ಹೋಮ ಮಾಡಬೇಕು. ಇದಕ್ಕೇನು ಸೌದೆ ಆಗಲಿ ಇನ್ನೊಂದು ಇನ್ನೊಂದು ಏನೂ ಬರೋಲ್ಲ, ಸಿಂಪಲಾಗಿ ಬರೋ ಅಂಥದ್ದು. ಅದಕ್ಕೆ ಹೋಮ ಮಾಡಿ ಅದು ಆ ಹೋಮ ಸುಟ್ಟು ಕರ್ಕಲಾಗಿರುತ್ತಲ್ಲ, ಅಂದರೆ ಬೂದಿ ಆಗಿರುತ್ತಲ್ಲ, ಆ ಬೂದಿ ತಗೊಂಡು ಯಾರಿಗೆ ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ರು ನಮಗೆ ಕಾಯಿಲೆ ವಾಸಿ ಆಗ್ತಾಯಿಲ್ಲ, ಯಾರು ಇಂಥ ಕಾಯಿಲೆ ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ, ಇವತ್ತಿದ್ದಂಗೆ ನಾಳೆ ಇಲ್ಲ, ನಾಳೆ ಇದ್ದಂಗೆ ಇವತ್ತಿಲ್ಲ, ನಾವು ಒಂದೊಂದು ದಿವಸ ಒಂದೊಂದು ರೀತಿ ಆಗುತ್ತೆ ನಮ್ಮ ದೇಹದಲ್ಲಿ ಕಾಯಿಲೆ, ನಮ್ಗೆ ಹೇಳೋಕ್ಕೆ ನಮಗೆ ಆಗ್ತಾಯಿಲ್ಲ. ಅಲ್ಲೆಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಹೋದಾಗ ನಾವು ಚೆನ್ನಾಗೇ ಇರ್ತೀವಿ, ಅಥವಾ ಹಾಸ್ಪಿಟ್ಲು ಅಲ್ಲಿ ಚೆನ್ನಾಗೇ ಇರ್ತೀವಿ, ಮನೆಗೆ ಬಂದರೆ ಈ ರೀತಿ ಆಗೋಗ್ಬಿಡುತ್ತೆ ನಮಗೆ ಅಂತ ಕೆಲವರು ಅಂಥವ್ರಿಗೆ ಯಾರು ಇದ್ದರು ಅಂದರೆ ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ಈ ಮಂತ್ರನ ಉಚ್ಚಾರಣೆ ಮಾಡಿ ಅವ್ರಿಗೆ ಊದಬೇಕು ನೀವು. ಅಂದರೆ ಬೂದಿ ಕೈಲಿಟ್ಕೊ ಅಂತ ಊದಾಗ ಅವ್ರ ದೇಹದ ಮೇಲೆ ಬೀಳುತ್ತೆ ಅದು. ಇದೇ ರೀತಿ 7 ಸಾರಿ ಅವ್ರಿಗೆ ಊದಬೇಕು ನೀವು. ಊದಿದಾಗ ಅವ್ರಿಗೇನಾಗುತ್ತೆ, ಸ್ವಲ್ಪ ಒಂದು ರೀತಿ ಆ ಮೈಯಲ್ಲಿರೋದು ಏನೋ ತೊಂದರೆ ಇದ್ದರೆ ಆ ನೆಗೆಟಿವ್ ಎಲ್ಲ ಹೋಗುತ್ತೆ. ಅದೇ ರೀತಿ ಇದೆಲ್ಲ ಅವ್ರಿಗೆ ಸ್ವಲ್ಪ ಆದಮೇಲೆ ನೀವೇನು ಮಾಡಬೇಕು, ಒಂದು ಆಂಜನೇಯ ದೇವಸ್ಥಾನಕ್ಕೆ, ನರಸಿಂಹ ದೇವಸ್ಥಾನಕ್ಕೆ ಹೋಗಿ ಪೂಜೆ ಅಂತ ಒಂದು ಕೊಡಬೇಕು. ಹಣ್ಣು ಕಾಯಿ ಹೂವು ಕೊಟ್ಬಿಟ್ಟು ಒಂದು ಪೂಜೆ ಮಾಡಿಸ್ಕೊಂಡು ಬರಬೇಕು. ನಂತರ ಈ ಏನು ಉಳಿದಿರೋ ಒಂದು ಅಲ್ಲಿ ಶಾಂತಿ ಮಾಡಿದಂಥ ಒಂದು ಪರಿಕರಗಳು ಏನು ಉಳಿದಿರ್ತಾವಲ್ಲ ಅದನ್ನೆಲ್ಲ ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಹರಿಯೋ ನೀರಲ್ಲಿ ಎತ್ಕೊಂಡೋಗಿ ಬಿಟ್ಬಿಡಬೇಕು. ಇದು ಒಂದು ಅದ್ಭುತವಾದ ಗುರುಮಂತ್ರ ಅಥವಾ ನಿಮ್ಮ ಮೈರೋ ನೆಗೆಟಿವ್ನ ದೂರ ಮಾಡುವಂಥ ಮಂತ್ರ. ಇದರಲ್ಲಿ ಇನ್ನೂ ಸಾಕಷ್ಟು ಇದೆ. ಇದರಲ್ಲಿ ಬೇಕಾದಷ್ಟು ರೀತಿಯಲ್ಲಿ ಇದನ್ನೇ ಬೇಕಾದಷ್ಟು ಇಲ್ಲಿ ಮಾಡ್ಕೋಬೋದು ಇದನ್ನು. ಆದರೆ ನಾನು ಮನೆ ಕೂಡ ಇದನ್ನು ಮನೇಲಿ ಏನಾದ್ರು ತೊಂದರೆ ಇತ್ತು ಅಂದರೂ ಕೂಡ ಇದನ್ನು ಮಾಡ್ಕೋಬೋದು. ಕೆಲವರು ಮನೆಯಲ್ಲಿ ತೊಂದರೆಗಳಿರ್ತವೆ, ಅದನ್ನೇ ಕೂಡ ಇದಕ್ಕೂ ಕೂಡ ಈ ಮನೇಲಿ ಒಂದು ಈ ಮಂತ್ರ ನಾನು ಕೊಡ್ತೀನಲ್ವ, ಆ ಮಂತ್ರನ ಹೇಳ್ಕೊಂಡು 108 ಸಾರಿ ಪಠಣೆ ಮಾಡಿ. ಇದಕ್ಕೇನು ಮಾಡಬೇಕು ನೀವು, ಉದ್ದಿನ ಕಾಳು ತೊಗೋಬೇಕು. ಉದ್ದಿನ ಕಾಳು ಮತ್ತು ಇನ್ನೊಂದು ಒಂದು ಉದ್ದಿನಕಾಳು ಮತ್ತು ಒಂದು ಮೊಳೆ, ಅಂದರೆ ಹಾಣಿ ಅಂತ ಹೇಳ್ತಿರಲ್ಲ, ಗೋಡೆಗೆ ಹೊಡಿತಾರಲ್ವ, ಆ ಹಾಣಿ ತೊಗೋಬೇಕು. ಅದನ್ನು ಒಂದು ಮಡಕೆಯಲ್ಲಿ ಹಾಕ್ಬಿಟ್ಟು ನೀರು ಸ್ವಲ್ಪ ಹಾಕಿ ಅದನ್ನು ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ಅನಂತರ ಆ ಮನೇಲಿ ಯಾರಿಗೆ ಮಾಟ ಮಂತ್ರ ಶೂನ್ಯಗಳಿದೆಯೋ, ಇದು ದರಿದ್ರ ಇದೆಯೋ ಅಂಥವ್ರದ್ದು ಮನೆ ಏಳಿಗೆ ಹಾಕ್ತಾ ಇಲ್ವೋ ಅಂಥವ್ರಿಗೆ ಆ ಮನೇಲಿ ಇದನ್ನು ಎತ್ಕೊಂಡೋಗಿ ಇಡಬೇಕು. ಇದನ್ನು ಇಟ್ಟು ಈ ಒಂದು ವಿಭೂತಿಲಿ ಮಂತ್ರಿಸಿ ಅವ್ರಿಗೂ ಕೂಡ ಈ ವಿಭೂತಿನ ಕೊಟ್ಟರೆ ಅವರು ಈ ಕಷ್ಟಗಳಿಂದ ದೂರ ಮಾಡ್ತಾರೆ. ಈಗ ನಾವು ಮಂತ್ರ ನೋಡ್ಕೊಳ್ಳೋಣ, ಮಂತ್ರ ಯಾವ್ದು ಬರುತ್ತೆ, ಹೆಂಗೆ ಬರುತ್ತೆ ಅಂತ ನೋಡ್ಕೊಳ್ಳೋಣ. ವೀಕ್ಷಕರೇ, ಇದು ಮಂತ್ರ ಬರುತ್ತೆ ನೋಡಿ. ಈ ಒಂದು ಮಂತ್ರ ಬರುತ್ತೆ. ಈ ಮಂತ್ರ ನೀವು ಸಿದ್ಧಿ ಮಾಡ್ಕೋಬೇಕು.
ಇದು ಸಿದ್ಧಿ ಮಾಡ್ಕೊಂಡ ನಂತರ ನಾನು ಮೊದಲೇ ಏನು ರೀತಿ ಹೇಳಿದ್ದೀನಿ, ಮಡಿಕೆಗಳು ತೊಗೊಂಡು ಆ ಮಡಿಕೆಯಲ್ಲಿ ಕೆಲವೊಂದು ಮೂಲಿಕೆಗಳೆಲ್ಲ ಹೇಳಿದ್ದೀನಿ. ನಾನು ಹೇಳಲ್ಲ ಅಂದೆ, ಆದರೆ ಹೇಳ್ಬಿಟ್ಟೆ ನಾನು. ಆ ಮಂತ್ರಗಳಲ್ಲಿ ಹಾಕಿ ಅದು ಕೆಲವೊಂದು ಮೂಲಿಕೆಗಳೆಲ್ಲ ಹಾಕಿ ಆ ಒಂದು ಜಾಗದಲ್ಲಿ ಮಾಡಿ ಕೊನೆಗೆ ಅದನ್ನು ಹೇಳಿದ್ದೀನಿ. ಆ ರೀತಿಯೇ ನೀವು ಎತ್ಕೊಂಡೋಗಿ ಕೆಲವೊಂದು ಪರಿಕರ ಮಿಕ್ಕಿರೋ ಅಂಥದ್ದನ್ನ ಎತ್ಕೊಂಡೋಗಿ ಹರಿಯೋ ನೀರಲ್ಲಿ ಇದನ್ನು ಬಿಟ್ಬಿಡಬೇಕು. ಈ ರೀತಿಗೆ ಮಾಡಿಕೊಂಡಾಗ ಮತ್ತು ಅವ್ರ ದೇಹದಲ್ಲಿ ಯಾರಾದರೂ ರೋಗ ಇರೋವಂಥವ್ರನ್ನ ಅವ್ರಿಗೂ ಕೂಡ ಇದನ್ನೆಲ್ಲ ಎಳೆ ತೆಗೆದು ಅದನ್ನೆಲ್ಲ ಎತ್ಕೊಂಡೋಗಿ ಹರಿಯೋ ನೀರಿಗೆ ಬಿಡಬೇಕು ಅಂತ ಹೇಳಿದ್ದೀನಿ. ಆ ರೀತಿಯಾಗಿ ಮಾಡಿಕೊಂಡಾಗ ನಿಮಗೆ ಒಂದು ದೇಹದಲ್ಲಿರುವಂಥ ರೋಗ ಇರ್ಬೋದು ಅಥವಾ ಮನೇಲಿ ಯಾವುದೋ ದುಷ್ಟಶಕ್ತಿ ಇರ್ಬೋದು, ಇದೆಲ್ಲ ನಿಮ್ಮ ಮತ್ತೆ ಗುರು ನಿಮಗೆ ಇವಾಗ ಏನಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ಗುರು ಇರಬೇಕು. ಆ ಗುರು ಇಲ್ಲ ಅಂತಂದ್ರೂ ಕೂಡ ಏನು ಕೆಲಸ ಮಾಡಲಿಕ್ಕಾಗಲ್ಲ. ಅದಕ್ಕೂ ಕೂಡ ಇದು ಬರುತ್ತೆ. ಗುರು ಮಂತ್ರ ಅಂತಲೇ ಇದಕ್ಕೆ ಒಂದು ಪ್ರಸಿದ್ಧಿ ಇದೆ, ಇದಕ್ಕೂ ಇದೆಲ್ಲ ಬರುತ್ತೆ. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಒಳ್ಳೆ ದಿವಸ ಸಿದ್ಧಿ ಮಾಡ್ಕೋಬೇಕು. ಯಾಕೆ ನಾಳೆ ಅಮಾಸೆ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಇದನ್ನು. ಇದಕ್ಕೆಲ್ಲ ಕೂಡ ಮನೇಲಿ ಏನು ನೆಗೆಟಿವ್ ಇತ್ತು ಅಂದರೆ ಮೊಳೆಗಳು ತೊಗೊಂಡು ನಾನು ಮೊದಲೇ ಹೇಳಿ, ಆ ಮೊಳೆಗಳು ಅಂದರೆ ಎಷ್ಟು ಇಂಚ್ ಬೇಕು ಅಂತ ನಿಮಗೆ ಸೇರಿದ್ದು, ಅದಕ್ಕೆ ಎಷ್ಟು ಇಂಚ್ ಬೇಕು ಏನು ಅಂತ ಕೇಳೋಕ್ಕೆ ಹೋಗ್ಬೇಡಿ. ಅದು ಒಂದಷ್ಟು ಮೊಳೆ ತೊಗೊಂಡು ನಿಮಗೆ ಏನಾದರೂ ಇತ್ತು ಈ ಮಂತ್ರ ಹೇಳಿ ಆ ಮೊಳೆಗಳನ್ನ ಕೂಡ ಗೋಡೆ ಹೊಡಿತಾರೆ. ಇದು ಇಲ್ಲಿ ಇದಲ್ಲ, ಕೇರಳದಿದು, ಈ ಕೇರಳ ಮಂತ್ರ ಇರುತ್ತೆ. ಹಾಗಾಗಿ ನೀವು ಮಂತ್ರಿಸ್ಬಿಟ್ಟು ಕೆಲವೊಂದು ಮನೇಲಿ ಮನೆ ಹೊಡೆ ಹಾಣಿಗಳು ಅಂದರೆ ಮೊಳೆಗಳು ಅಂತ ಹೊಡೆದಾಗ ಕೆಲವೊಂದು ಭೂತಚೇಷ್ಟೆಗಳಾಗಲಿ ಒಂದು ನೆಗೆಟಿವ್ ಆಗಲಿ ಮನೇಲಿ ಇರಲ್ಲ. ಇದು ಒಂದು ಅದ್ಭುತವಾದಂಥ ಮಂತ್ರಶಕ್ತಿಗಳಿವೆಲ್ಲ. ಹಾಗಾಗಿ ನಾನು ಯಂತ್ರನೂ ಕೊಟ್ಟಿದ್ದೀನಿ, ಮಂತ್ರನೂ ಕೊಟ್ಟಿದ್ದೀನಿ. ಇದನ್ನು ಬಳಸ್ಕೊಂಡು ಉಪಯೋಗ ಮಾಡ್ಕೊಳ್ಳೋದು ನಿಮಗೆ ಸೇರಿದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಲಕ್ಷ ಚಾನಲ್ ಕೂಡ ಒಳ್ಳೆ ಒಳ್ಳೇದು ಬಿಟ್ಟಿದ್ದೀನಿ, ಅದ್ರೂ ನೋಡಿರಿ. ಮತ್ತು ಲಕ್ಷ ಚಾನಲ್ ಇರೋರು ಇದಕ್ಕೂ ಕೂಡ Padmavathi channel ಕೂಡ ಚೆನ್ನಾಗಿರೋದಿದೆ. ಹಾಗಾದರೂ ನಿಮ್ಗೆ ಯಾವ್ದು ಬೇಕೋ ಅದನ್ನು ಎರಡರಲ್ಲೂ ಕೂಡ ಹಾರಿಸ್ಕೋಬೋದು. ಇದ್ರಲ್ಲಿ ಬೇಕು ಅಂದರೆ ತೊಗೋಬೋದು, ಅದ್ರಲ್ಲಿ ಬೇಕಾ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಉಪಯೋಗ ಮಾಡ್ಕೊಂಡು ಸದ್ವಿನಿಯೋಗ ಮಾಡ್ಕೊಳ್ಳಿ. ಇಷ್ಟೇ ಇದ್ರಲ್ಲಿ ಹೇಳೋದು ನಾನು, ಸದ್ವಿನಿಯೋಗ ಮಾಡ್ಕೊಳ್ಳಿ. ಹಣಕ್ಕಾಗಿ ಯಾವುದೇ ರೀತಿ ಮಾರ್ಕೋಬೇಡಿ. ಯಾವುದೇ ವಿದ್ಯೆನ ಎಷ್ಟಿರಬೇಕೋ ನಾವು ಪಟ್ಟಂಥ ಕಷ್ಟಕ್ಕೆ ಮಾತ್ರ ನಾವು ತೊಗೋಬೇಕು, ಅಷ್ಟು ಬಿಟ್ಟು ಅದ್ರ ಮೇಲೆ ದುರಾಸೆ ಮಾಡ್ಕೊಂಡು ಹೋಗೋದ್ರೆ ಯಾವುದೇ ವಿದ್ಯೆ ಹತ್ತಲ್ಲ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.